ಅಲ್ರಿ, ಅದೇನೋ ಅಂತಾರಲ್ಲ, ಮುಂಜಾನೆ ಹೊಸ ಸುದ್ದಿ ಅಂದಂಗ ಏನೇನೋ ಬಂದೈತಿ ನೋನು ಪೇಪರ್ದಾಗ್ರಿ. ಇದೇನೇನೇನ 60 ವರ್ಷದ ಮುದುಕಿಯ ಮೇಲೆ 6 ವರ್ಷದ ಹುಡುಗನಿಂದ ಅತ್ಯಾಚಾರ. ಅಬ್ಬಬ್ಬಬ್ಬಬ್ಬಬ್ಬ, ಏನು ಕಾಲ ಬಂತ್ರಿ ಅಂತೀನ. ಅಲ್ರಿ, 60 ವರ್ಷ ಮುದುಕರಿಂದ ನಮಗೂ ಮದುವೆ ಮಾಡ್ಬೇಕಂತ ಮುಖ್ಯಮಂತ್ರಿಗೆ ಮನೆ ಮುಂದ ಧರಣಿ ನಿಂತಾರತ್ ನೋಡ್ರಿ. ನಾವು ನಮ್ಮಂತ ಹರಿಯದ ಹುಡುಗರಿಗೆ ಸಿಗುವಲ್ಲು, ಇನ್ನ ಹಲ್ಲು ಬಿದ್ದು ಮುದುಕರಿಗೆ ಎಲ್ಲಿ ಸಿಗ್ತಾವ ಅಂತೀನ್ರಿ ನಾ. ಅಲ್ರಿ, ನಮ್ಮ ಹುಡುಗಿ ಇತ್ತ ಕಡೆ ಬರ್ತಂತ ಹೇಳಿತಿ, ಇನ್ನೂ ಬರವಲ್ದ್ರಲ್ಲ ಅಂತಿನ್ನ. ಅಲ್ಲ ಅಂತಿನ್ನ, ಹುಡುಗಿ ಇನ್ನ ಬರುವಲ್ದ ನೋಡುನು. ಗಡಿ ಬಿಡಿ ಗಡಿ ಬಿಡಿ ಮಸ್ತರ್ ಹೊಡಿ. ಗಡಿ ಬಿಡಿ ಬಾರ ಗಡಿ ಬಿಡಿ ಬಾ.
ಗಡಬಡ ಮಾಡಿ ಗಡಬಡ ಮಾಡಿ ಗಡಬಡ ಮಾಡಿ ಮಾರಲ ಹುಡುಗಿ ಆಗುಣ ಚಿನ್ನಪಾಣಿ, ಏ ಗಡಬಡ ಮಾಡಿ ಮಾರಲ ಹುಡುಗಿ ಆಗುಣ ಚಿನ್ನಪಾಣಿ, ಆಗುಣ ಚಿನ್ನಪಾಣಿ ಹುಡುಗಿ ಅಕ್ಕತನ ತುಮ್ಮಿ, ಆಗುಣ ಚಿನ್ನಪಾಣಿ ಹುಡುಗಿ ಆನೆ ಬಂದ ಆನಿ.
ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಅವನ್ ಸಲುವಾಗಿ ಚಾಲು ಇಟ್ಟೋಣ 03 ನಂಬರ. ಎಲ್ಲದನವ ಎಲ್ಲದನ ನನ್ನ ಲಪಗ ಲವ್ವರ, ಅವನ್ ಸಲುವಾಗಿ ಚಾಲು ಇಟ್ಟೋಣ 03 ನಂಬರ. ಊರೆಲ್ಲ ತಿರುಗಾಡಿ ಹೇಳ್ತಿದ್ನಲ್ಲ ನೀ ನನ್ನ ಲವ್ವರ, ಓಣೆಲ್ಲ ತಿರುಗಾಡಿ ಹೇಳ್ತಿದ್ನಲ್ಲ ನೀ ನನ್ನ ಲವ್ವರ. ಎಲ್ಲದನವ ಎಲ್ಲದನ ನನ್ನ ಲಪಗ ಲವ್ವರ, ಅವನ್ ಸಲುವಾಗಿ ಚಾಲು ಇಟ್ಟೋಣ 03 ನಂಬರ.
ಎಷ್ಟ ಚಂದ ಕಾಣತಿದಿ ಯಾವ ಊರ್ ಹೆಣ್ಣ, ಮಿರಿ ಮಿರಿ ಮಿಂಚತೈತಿ ನಿನ್ನ ಮೈಯ ಬಣ್ಣ.
ಹೌದು. ಆ
ಎಷ್ಟ ಚಂದ ಕಾಣತಿದಿ ಯಾವ ಊರ್ ಹೆಣ್ಣ, ಮಿರಿ ಮಿರಿ ಮಿಂಚತೈತಿ ನಿನ್ನ ಬಣ್ಣ. ನಿನ್ನ ನೋಡಣ ಹೆಂಗ ಆಗತೈತಿ ಏ ನನ್ನ ಹುಡುಗಿ. ಓ ಓ ಓ.
ಸಂತಿಗೆ ಬಂದಾಗ ಬೆಟ್ಟಾದ್ಯೋ ನನಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾದ್ಯೋ.
ನನ್ನ ಗೆಳೆಯ, ನೀರ ತರಸಿ ಕಣ್ಣಾಗ ನನ್ನ ಗೆಳೆಯ, ನನ್ನ ಮರತ ಹೆಂಗಿರತಿ ಊರಾಗ.
ಅಲ್ಲ ಹುಡುಗಿ, ಯಾವಾಗಾತ್ ನೋಡ್ಲಾತೇನಿ, ಒಟ್ಟ ಬರವಲ್ಯ. ನಿನಗಾಗಿ ದಾರಿ ಕಾಯ್ಕೋತ್ ನೀತ್ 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 ಸಾಕಾಗೈತಿ. ಏನ್ ಮಾಡ್ಲಾಕ್ ಹೋಗಿದ್ದಿ ಇಂತಿಂತನ?
ಅಯ್ಯವ್ವ ಅಯ್ಯವ್ವ ಅಯ್ಯವ್ವ, ಎಲ್ಲಿ ಹೋಗ್ಯಾನ ನಮ್ಮಪ್ಪ ಅಂತೀನಿ ಹಾಳಾಗಿ. ಅಲ್ಲ, ಮನ್ಯಾಗ ಕಮ್ಮಗ ಬಿಸಿ ಬಿಸಿ ಅಡಿಗೆ ಮಾಡ್ಯವ ಅಂತ ಹೇಳ್ಯಾನ. ಇಡೀ ಊರೆಲ್ಲ ಹುಡುಕಿ ಹುಡುಕಿ ಬಂದ ನೋಡ್ರಿ, ನಮ್ಮಪ್ಪ ಸಿಗವಲ್ಲಾಗ್ಯಾನ. ಅಲ್ರಿ, ನೀವರ ಎಲ್ಲಾರು ನೋಡ್ರಿ ನಮ್ಮಪ್ಪನ ಮತ್ತ?
ನಿಮ್ಮ ಅಪ್ಪ ಗೌಡ್ನ ಮನ್ಯಾಗ ಏನೋ ಕೆಲಸ ಮಾಡ್ಕೋತ ಕೂತೈತಿ. ಅಲ್ಲೇ ಕೂತ್ ಕೂತಲ್ಲೇನ ಅಲ್ಲೇ ನಿದ್ದೆ ಮಾಡಾತಿತ್ತ. ಅದು ನೋಡಿ ಬನ್ನಿ ಬರುತ್ನ್ಯಾಗ.
ಅಯ್ಯಯ್ಯ,
ಅವನ್ ಎಬಿಸ್ರ ಮತ್ ನನ್ನ ಎಲ್ಲಿ ಹಿಡ್ಕೊಂಡಾನು ಅವನ ಮಗಳ ಮನಿಗೆ ಅವನ ಮಗಳಂತೇಳಿ ಹೋಗುತ್ನ್ಯಾಗ ಅಂದ ಅವನ ಎಬ್ಸಂದ ಹಂಗ ಓಡೋಡಿ ಬಂದ್ ನೋಡ, ಪೇಪರ್ ಓದ್ಕೋತ.
ಅಲ್ಲ, ನೀನ ಏನಾರ ಸುದ್ದ್ಯಾರ ಅದಿ ಇಲ್ಲ ಅಂತೀನಿ. ವಯಸ್ಸಾದವದಾನ ಪಾಪ, ಉಂಡಾನ ತಿಂದಾನ ಇಲ್ಲ ಅನ್ನೋದಟ್ ಕಬ್ರ ಐತೆ ಇಲ್ಲ ನಿನ್ಗಟ. ಪಾಪ ಎಬಿಸಿ ಊಟ ಮಾಡ್ರಿ ಇಲ್ಲ ಅಂತ ಕೇಳಬಾರ್ಲಾರ್ದ ಹಂಗ ಬಂದಿಯಲ್ಲ ನೀನು.
ಅಲ್ಲ, ವಯಸ್ಸಿಗೆ ಬಂದ ಮಗಳು ಬೆಳೆದ್ ನಿಂತ ನಿನ್ನ ಚಿಂತೆ ಅವಂಗಿಲ್ಲ, ಅವನ ಚಿಂತೆ ಎಟ್ಟು ಮಾಡ್ತೀಯ? ಅವ ಗೌಡ್ರ ಮನ್ಯಾಗ ಒಂದ್ ಹಳಿ ಟೇಪಣಿ ಇಟ್ಟಾನ.
ಹಂಗಂದ್ರ ಏನು ನನಗ್ ಗೊತ್ತಾಗಂಗಿಲ್ಲ ನೋಡು.
ಟೇಪಣಿ ಅಂದ್ರ ಅದು ಗೊತ್ತಾಗಂಗಿಲ್ಲ ನಿನಗ. ಅಂದ್ರ ಅಲ್ಲಿ ಕೆಲ್ಸಕ್ಕೆ ಬರೋ ಆಳುಗಳು ಮೇಂಟೈನ್ ಮಾಡ್ತಾನು ಒಂದ್. ಅದಕ್ಕ ಅಲ್ಲಿ ಒಂದು ಹೆಂಗಸನ್ ಜೊತೆ ಮಾತಾಡ್ಕೋತ ನಿಂತಿದ್ದಾವ.
ಅಯ್ಯಯ್ಯ, ಏನ ನೀನ ಕಬ್ರಗೇಡಿ, ಹಳೆ ಕಬ್ರಗೇಡಿ. ಅಲ್ಲ, ನಮ್ಮಪ್ಪ ಬಂಗಾರ ಅಂತವ, ಶ್ರೀರಾಮಚಂದ್ರ ಇದ್ದಂಗ. ನಮ್ಮವ್ವ ಎಂದ ಸತ್ ಹೋಗ್ಯಾಳ ಅಂದಿನ ಹಿಡ್ದ ಹಿಂದಿನ ತನನು ಯಾ ಹೆಣ್ಮಕ್ಳು ಕಣ್ಣೆತ್ತಿ ನೋಡಿಲ್ಲ. ಅಲ್ಲ, ನಮ್ಮ ಅಪ್ಪನೆಲ್ಲ ಮರ್ಯಾದೆ ತೆಗದೆ ನೀನು ಹುಗದ ಬಂದ ಹುಗ್ಗಿ ಉಣಲಿ.
ಏ, ಅದೇನೋ ಅತ್ತಾರಲ್ಲ, ವಯಸ್ಸಾದ್ರೂ ಹುಳಿ ಹೋಗಂಗಿಲ್ಲ ಅಂತ. ನಿಮ್ಮ ಅಪ್ಪಂದ ಇನ್ನ ಐತೆ. ಅವ್ಯಾಕ ನಿನ್ ಮುಂದ ಯವ್ವಾ ಮಗಳ ಯವ್ವಾ ಮಗಳ ಅಂತ ಹೇಳಿ ನಿನ್ ರಮೇಶ್ ಇಲ್ಲೇ ಕುಣಿಸಿ ಹೋಕಾನ. ನಿಂದ ಚಿಂತೆ ಮಾಡಯ್ಯನ, ನಂದ ಯಾವಾಗ ಮದಿ ಆಗುದು, ನಾ ಯಾವಾಗ ಮೂರ್ ಲೋಕ ನೋಡುದು ಅಂತ ಒಂದರ ವಿಚಾರ ಮಾಡಿಯ ನೀನು?
ಅಲ್ಲ, ಅದೆಲ್ಲ ಕರೆ. ಅದೇನಂತಾರಲ್ಲ, ಹುಂಚಿನ ಕೂಡ ಹುಳಿ, ಅದೇ ಹುಳಿ ಆದ್ರೂ ಹುಳಿ ಮುಪ್ಪಾಗಂಗಿಲ್ಲ ಅಂತಾರಲ್ಲ, ಅದು ನಿಜ. ಆದ್ರನ ನಮ್ಮ ಅಪ್ಪಗ ಅಂತಿಂತವ್ರ 100 ವಯಸ್ಸು ಆದವ್ರ ಸಹಿತ ಇನ್ನೂ ಆದ್ರೂ ಹೆಣ್ಮಕ್ಳು ನೋಡ್ತಾರಂತ. ನಮ್ಮ ಅಪ್ಪಗೇನ ಅಂತ ವಯಸ್ಸೈತೆ ಈಗ ಆಗುದನ್ ಬರ್ರಿ 60 ವಯಸ್ಸೈತಿ. ನೋಡ್ರ ನೋಡ್ಲಿ ಬಿಡ.
ಹೋಗ್ಲಿ ಬಿಡ, ನಿಮ್ಮ
ಹುಂಚಿನ ಗಿಡ ಹಳಿದಾದ್ರೂ ಹುಳಿ ಮುಪ್ಪಾಗಿಲ್ಲ ಅಂತ.
30 ಹೋಗ್ಲಿ ಬಿಡ.
ಆ
ಆ ನಿಮ್ಮ ಅಪ್ಪನ್ ತಗೊಂಡ್ ನನಗೇನ್ ಮಾಡೋದೈತಿ? ನನಗ ನೀ ಬೇಕಾಗಿದಿ. ನೀ ಏನ ನನ್ನ ಮದಿ ಹಾಕ್ಯೋ ಇಲ್ಲೋ ಒಟ್ಟು ಇವತ್ತು ಹೇಳುದು. ನೀ ಎಲ್ಲಿ ಆ ಬಸ್ಯಾನ ಮದಿ ಆದಿ ಅಂದ್ರೆ ನಿನ್ನ ಸುಡ್ಗಾಡ್ದಾಗ ತುರುಕ್ತಾನವ.
ಹಾ
ಆ ಮಗ ಹೆಂಗದಾನ ಗೊತ್ತೇನ? ಅವ ಇಲ್ಲೊಂದು ಮೇಂಟೈನ್ ಮಾಡ್ತಾನ, ಅಲ್ಲಿ ಒಂದು ಮೇಂಟೈನ್ ಮಾಡ್ತಾನ, ಅಲ್ಲಿಂದ ಮತ್ತೊಂದು ಮೇಂಟೈನ್ ಮಾಡ್ತಾನ.
ಹಾ ಏನದು?
ಅಂತ ಮಗ ಅದ ನಾವು ಬಸ್ಯಾ ಅಂದ್ರ.
ಅದು ಏನದು ಮಾಡೋದು ಕಂಟ್ಯಾಗ ಮಂದ್ಯಾಗ?
ಮೇಂಟೈನ್ ಅಂದ್ರೆ ಮೂರ್ ಮೂರ್ ಹುಡುಗ್ಯಾರ ಮೇಂಟೈನ್ ಮಾಡ್ತಾನವ.
ಹೂವ ಮೇಂಟೈನ್ ಮಾಡ್ತಾನ ಹುಡುಗಿಯರ್ನ.
ಹಾ, ನಿನ್ನ ತಗೊಂಡ ನಿನ್ನ ಒಂದ್ ದಿವ್ಸ ನೋಡಿದ ಎರಡನೇ ದಿವ್ಸ ನಡಿ ನಡಿಯತ್ತಾನವ. ಅದಕ್ಕ ನಾ ಏನತ್ಲೆ ನಿನ್ನ ಒಬ್ಬ
ನೀ ಹೆಂಗದೆ?
ಅವ್ವ ನನ್ನ ಸರ್ದಾರ, ನಿನ್ನಂತರ ಸಿಕ್ಕೇ ಇದ್ದಿದ್ದಿಲ್ಲ ಬಿಡ ನನಗ. ಹೋಗ್ಲಿ ಬಿಡ, ನಮ್ಮಪ್ಪದಾನ, ನಮ್ಮಪ್ಪ ಯಾರಿಗೆ ಕೈ ಮಾಡಿ ತೋರಿಸ್ತಾನಲ್ಲ ಅವನ ಕಡೆ ಕಣ್ಣು ಮುಚ್ಕೊಂಡ್ ತಾಯಿ ಕಟ್ಸ್ಕೊತೇನೆ ನೋಡು.
ನಿಮ್ಮ ಅಪ್ಪ ಅವಂತೂ ಹೇಳಂಗಿಲ್ಲ, ಅವ ಗೌಡ್ರ ಮನಿ ಬಿಟ್ಟು ಬರಂಗಿಲ್ಲ.
ಆ
ಇನ್ನು ನಾ ಒಂದು ಮಾತು ಹೇಳ್ತೀನಿ ನಿನಗೆ,
ಆ ಹೇಳ ಹೇಳ.
ಆ ಬಸ್ಯಾನ ಜೋಡಿ ಹೋಗುದತ್ತಂದ್ರ ಈಗ ಹೋಗ್ಬಿಟ್ ನಾ ಹೋಗ್ಬಿಡ್ತಾನ, ನನಗೆ ಅಂಥದ್ ನಡೆಯಂಗಿಲ್ಲ.
ಆ
ಹಾ ಹಾ, ಯಾಕಂದ್ರ ಅವನ ಕಣ್ಣಾರ್ಲೆ ನಾನು ನೋಡೇನಿ. ಅದಕ್ಕೆ ನಿನ್ನ ಹಾಳು ಮಾಡಬಾರ್ದು ಎಳಿ ವಯಸ್ಸು ಹುಡುಗಿನ ಅಂತ. ಅದಕ್ಕೆ ಅವನ ಅಲ್ಲೇ ಹೋಗದು ಓಡೋಡೋಡ್ ನಾ ಬಂದನಿ, ನಾ ಕೈ ಹಿಡ್ಕೊಂಡು ಹೋಗ್ಬೇಕತ್ತನ. ಇದಕ್ಕೆ ಹೆಂಗೈತಿ?
ಅವ್ವ ಮಾವ, ನಿಂದಿಟ್ಟು ಮನಸ್ಸು ಚಲೋ ಐತ ಅಂತ ನನಗೆ ಗೊತ್ತಾ ಇದ್ದಿದ್ದಿಲ್ಲ ಬಿಡ. ಹೋಗ್ಲಿ ಬಿಡ, ನೀ ಇಷ್ಟು ನನ್ನ ಪ್ರೀತಿ ಮಾಡ್ತಿ ಅಂದ್ರನ ನಾನು ನಿನ್ ಕೂಡ ಮಾಡ್ತೇನ ಪ್ರೀತಿನ.
ಹಂಗಾರ ಮಾಡ್ತ್ಯಾ ನನ್ನ ಜೋಡಿ?
ಮಾಡ್ತೇನೆ ನಿನ್ನ ಜೊತೆ ಪ್ರೀತಿ.
ಹಂಗಾದ್ರೆ ಹಿಡ್ಕೊಳ್ಳ ಈ ಕಿರ್ಬಳ್ನ, ಬಾ ಈ ನನ್ನ ಹಸಿಮಣಿ ಇರಕಂತ.
ಆಯ್ತ, ಮತ್ತೆ ವಿಚಾರ್ಸ ಮಾಸ್ತರ್ರ.
ಗಿಲಿ ಗಿಲಿ ಪೋರಿ ಹೊಡಿ ಮಸ್ತರ.
ಗಿಲಿಗಿಲಿ ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ಲಲ ಮಾಳ್ಗಿ ಮ್ಯಾಗನಿ ಆಡು ಬಾ ಆಡು ಬಾ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ಎಲ್ಲ ಮಾಳ್ಗಿ ಮ್ಯಾಗ ನೀ ಆಡು ಬಾ ಆಡು ಬಾ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ. ನನ್ನ ಸತತ ಹುಡುಗಿ ಡಬ್ಬಿ ಒಳಗ ಕೊಬ್ಬರಿ ಕಲ್ಗಿ, ಗಲ್ಲ ಸವರಿ ಬೆಲ್ಲ ಕೊಟ್ಟ ತಿನಿಸಿದೆಲ್ಲ ಬೇಸಿನ ಉಂಡಿ, ತುಟಿಯ ಮ್ಯಾಲ ರಸ ರಸ ಗೆಳತಿ, ರಚಿತ ರಾಮ ಕಂಡಂಗ ಕಣತಿ, ಪಕ್ಕ ಹುಡುಗಿ ಹೈಬ್ರಿಡ್ ಜಾತಿ, ಹಸಿರ ಗೆಳೆ ನುಡಿದಂಗ ನುಡಿತಿ, ಹೊಡೆಯನ ಬಾನಿ ಎಗರೈಸ, ಮಸ್ತೈತಿ ಬೆಳಿಗ್ಗೆಯ ಕಾಸ, ಭಜನ ತೋರಿ ಮೋಹನ ರೈಸ, ಮನೆ ಬಂದ ಪಾಸಲ ಕಳಸ, ಸಿಕ್ಕಲ್ಲಿ ಹವಯ ಬಸ ಬಸ, ಕಬ್ಬಿನಾಗ ಕುರುಕುರಿ ತಿನಿಸ, ಸಿಕ್ಕಲ್ಲಿ ಹವಯ ಬಸ ಬಸ, ಕಬ್ಬಿನಾಗ ಕುರುಕುರಿ ತಿನಿಸ, ನಿನ್ನ ಮ್ಯಾಲ ಮನಸ ಹೋತ ಲಲಗ ಮಾರಿ ನೀ ತೋರಿಸ, ಗಿಲ್ಗಿಲ್ ಪೋರಿ ಜನ್ಮದ ಜೋಡಿಯಾಗುವ, ಕೋಶಿಶ್ ಭಾಗ್ಯ ನೀ ನನ್ನ ರಾಣಿಯಾಗುವ. ಲಾ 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 ಲಾ.
ಅಂಜಲಿ, ಅಲ್ಲಿ ಯಾರೋ ನಿಮ್ಮ ಅಪ್ಪ ಬರಾಕ ಅಂತ, ನಡಿ ಹೋಗೋಣ.
ಬಾ ಮತ್ತೆ, ನಮ್ಮ ಅಪ್ಪ ಬಂದ್ರ
ಮತ್ತೆ ಗೊತ್ತಾತಂದ್ರ ಎಲ್ಲ ಸಮಸ್ಯೆ ಆಕತಿ.
ಸಮಸ್ಯೆ ಅಲ್ಲ.
ಗೌಡ್ರ ಅವರ ಕುಡೆ ಬರಾಕತ್ಯಾರು.
ಕಾಲ್ ಮುರಿದ ಕೈಯಾಗ ಕೊಡ್ತಾನ, ಹುಷಾರು.
ಹಿಂಗ?
ಹಾ, ಬಾ.
ಹಂಗಾದ್ರ ಬ್ಯಾಡ ಬಾ, ಹೋಗೇ ಬಿಡ್ ಇಬ್ರು ಕುಡಿ.